ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಘಮ ಘಮ ಅಂತ ಒಂದು ಹುಳಿ ಪುಡಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮೊನ್ನೆ ನಾನು ಮಾಡಿದೆ, ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿದ್ನಲ್ವ, ಅದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಏನೇನು ಹಾಕಬೇಕು ಅಂತ ನಿಮಗೆ ಡೀಟೇಲಾಗಿ ತೋರಿಸ್ತೀನಂತೆ. ಮುಂಚೆ ನಾನು ಒಂದು ದಪ್ಪ ತಳದ ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪಾಗಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಪ್ ಮೆಜರ್ಮೆಂಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂಚೂರು ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆಯನ್ನು ಕೆಂಪಗೆ ಘಮ ಬರೋ ತನಕನೂ ಹುರ್ಕೋಬೇಕು. ಹೀಗೆ ಒಂದೊಂದಾಗೆ ನಾವು ಹುರಿದು ತೆಕ್ಕೋಬೇಕು. ಈಗ ಅದೇ ಮೆಜರ್ಮೆಂಟಲ್ಲಿ ಉದ್ದಿನ ಕಾಳನ್ನು ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆನೂ ಸಹ ತೊಗೋಬೋದು. ಅದೇ ಸೇಮ್ ಅರ್ಧ ಕಪ್ನಷ್ಟು ಉದ್ದಿನ ಕಾಳನ್ನು ಹಾಕಿ ಇದನ್ನು ಅಷ್ಟೇ ಚೆನ್ನಾಗಿ ಕೆಂಪಗೆ ಪರಿಮಳ ಬರುತ್ತೆ ಉದ್ದಿನ ಕಾಳು, ಅಲ್ಲಿ ತನಕನೂ ಹುರ್ಕೊಂಡು ಇದನ್ನು ಸಹ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತೆ. ಹೀಗೆ ಒಂದೊಂದಾಗೆ ಸಪ್ರೇಟಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಅದೇ ಬಾಣಲಿಗೆನೆ ಸ್ವಲ್ಪ ಕಲ್ಲು ಹೂವು ಮತ್ತು ಚಕ್ಕೆ ಹಾಗೆಯೇ ಮರಾಠ ಮೊಗ್ಗನ್ನು ತೊಗೊಂಡಿದ್ದೀನಿ. ಯಾರು ಮರಾಠ ಮೊಗ್ಗನ್ನು ಬಳಸೋದಿಲ್ವೋ ಹುಳಿ ಪುಡಿಗೆ ಅವರು ಸ್ಕಿಪ್ ಮಾಡ್ಬೋದು. ನಾನು ಹಾಕ್ತೀನಿ, ಘಮ ಚೆನ್ನಾಗಿರುತ್ತೆ ಅಂತ. ಒಂದು ಸಲ ಟ್ರೈ ಮಾಡಿರಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ಮಾಡ್ಕೊಂಡಾಗ ಮರಾಠ ಮೊಗ್ಗನ್ನು ಹಾಕಬೇಡ್ರಿ. ಆಮೇಲೆ ಎರಡು ದೊಡ್ಡ ಚಮಚ ಆಗಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಅಂದರೆ ಕಾಲು ಬಟ್ಲಾಗಷ್ಟು ಜೀರಿಗೆಯನ್ನು ಹಾಕಬೇಕು. ಮತ್ತು ಒಂದು ದೊಡ್ಡ ಚಮಚ ಆಗಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಪರಿಮಳ ಬರೋ ತನಕನೂ ಹುರಿಬೇಕು. ಈಗ ಕಲ್ಲು ಹೂವು ಅದೆಲ್ಲ ಎಷ್ಟು ಹಾಕಬೇಕು ಅಂತ ಕೇಳ್ಬೋದು. ಒಂದು ಸ್ವಲ್ಪ ಒಂದು ಎರಡು ಚಮಚ ಆಗಷ್ಟು ಕಲ್ಲು ಹೂವು, ಅಂದರೆ ಚಮಚದಲ್ಲಿ ಅಳತೆ ಮಾಡಿದ್ರೆ ನಾನು ಸುಮ್ಮನೆ ಅಂದಾಜಲ್ಲಿ ಹಾಕ್ತೀನಿ ಸ್ನೇಹಿತರೆ. ಮತ್ತು ಒಂದೆರಡು ಇಂಚಾಗಷ್ಟು ಚಕ್ಕೆ, ಸ್ವಲ್ಪ ಮರಾಠ ಮೊಗ್ಗು ಒಂದೆರಡು ಮೂರು ಆಗಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹೀಗೆ ಎಲ್ಲನೂ ಚೆನ್ನಾಗಿ ಪರಿಮಳ ಬರೋ ತನಕ ಹುರ್ಕೋಬೇಕು. ಒಂಚೂರು ಎಣ್ಣೆ ಹಾಕಿ ಹುರಿದು ಅದಕ್ಕೆ ನಾನು ಇಂಗನ್ನು ಸೇರಿಸಿ ಹುರಿದು ತೆಕ್ಕೊಂಡಿದ್ದೀನಿ. ಈಗ ಒಂದು ಕಾಲು ಬಟ್ಲಾಗಷ್ಟು ಒಣಕೊಬ್ಬರಿಯನ್ನು ನಾನು ಈ ರೀತಿ ಹೆಚ್ಕೊಂಡು ತೊಗೊಂಡಿದ್ದೀನಿ. ನೀವು ತುರಿದು ಸಹ ತೊಗೋಬೋದು. ಹೀಗೆ ಸ್ವಲ್ಪ ಬೆಚ್ಚಗೆ ಹುರ್ಕೋಬೇಕಾಗತ್ತೆ. ತುಂಬ ಜಾಸ್ತಿ ಹುರಿಬೇಡ್ರಿ ಒಣಕೊಬ್ಬರಿಯನ್ನು, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈಗ ಅದನ್ನು ಸಹ ಹುರಿದು ತೆಗೆದಿದ್ದೀನಿ. ಈಗ ಧನಿಯಾ ಕಾಳು ಎರಡು ಕಪ್ಪಾಗಷ್ಟು ಕೊತ್ತಂಬರಿ ಬೀಜ ಅಂತೀವಿ, ಧನಿಯಾ ಕಾಳು ಅಂತೀವಿ, ಧನಿಯಾ ಬೀಜ ಅಂತಲೂ ಅಂತಾರೆ. ಇದನ್ನು ಸ್ವಲ್ಪ ಘಮ ಬರೋ ತನಕ ಹುರಿಬೇಕು. ತುಂಬ ಜಾಸ್ತಿ ಹುರಿಬೇಡ್ರಿ, ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗುತ್ತೆ. ಒಂಚೂರು ಎಣ್ಣೆ ಹಾಕಿ ಹುರ್ಕೊಳ್ರಿ, ಇಲ್ಲಾಂದರೆ ಡ್ರೈ ರೋಸ್ಟರ್ನು ಸಹ ಮಾಡ್ಕೋಬೋದು. ಈ ರೀತಿ ಎಲ್ಲನೂ ಹುರಿದು ಹುರಿದು ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ಅದು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದು. ನೋಡಿ, ಈ ರೀತಿಯಾಗಿ ಧನಿಯಾ ಬೀಜವನ್ನು ಚೆನ್ನಾಗಿ ಹುರಿದು ನಾನು ಒಂದು ತಟ್ಟೆಗೆ ತೆಗೆದಿದ್ದೀನಿ. ಈಗ ಎಲ್ಲನೂ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕೋಣ. ಮೊದಲನೇದಾಗಿ ಒಣಕೊಬ್ಬರಿಯನ್ನು ಮಿಕ್ಸಿ ಮಾಡ್ಕೊಂಬಿಡೋಣ, ಯಾಕಂದರೆ ನಾನಿಲ್ಲಿ ಹೆಚ್ಕೊಂಡಿದ್ದೀನಿ ಅದಕ್ಕೋಸ್ಕರ. ಇದಕ್ಕೆ ಈಗ ಕಡಲೆಬೇಳೆ, ಉದ್ದಿನಬೇಳೆ, ನಾವು ಮಸಾಲೆ ಏನು ಹುರ್ಕೊಂಡ್ವಲ್ಲ ಅದಷ್ಟೂ ಹಾಕಿ ಒಂದು ಸಲ ಪುಡಿ ಮಾಡಿಕೊಂಡು ನಂತರ ಇದಕ್ಕೆ ಕೊತ್ತಂಬರಿ ಬೀಜವನ್ನು ಹಾಕಿ ಒಟ್ಟಿಗೆ ಪುಡಿ ಮಾಡಿದ್ರೆ ಈ ರೀತಿ ಎಲ್ಲನೂ ಮಿಕ್ಸ್ ಆಗುತ್ತೆ, ಒಳ್ಳೆ ಕಲರ್ ಬರುತ್ತೆ. ಒಂಚೂರು ಎಣ್ಣೆ ಹಾಕಿ ಹುರ್ಕೋಬೇಕು, ಅದಕ್ಕೋಸ್ಕರ. ಬರೀ ಡ್ರೈ ರೋಸ್ಟ್ ಮಾಡಿದ್ರೆ ತುಂಬ ಬೆಳ್ಳಗಿರುತ್ತೆ. ನೋಡಿರಿ, ಈ ರೀತಿ ಡಾರ್ಕ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಇದನ್ನು ತವ್ವೆಗಳಿಗೆ ಬಳಸ್ಬೋದು, ಹುಳಿಗೆ ಬಳಸ್ಬೋದು. ಹುಳಿಗೆ ಹಾಕುವಾಗ ನೀವು ಸ್ವಲ್ಪ ಅಚ್ಕಾರದ ಪುಡಿ ಮೇಲೆ ಹಾಕಬೇಕಾಗತ್ತೆ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಸೇರಿಸಿಲ್ಲ, ನೀವು ಬೇಕಂದರೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಂಡು ಒಟ್ಟಿಗೆ ಪುಡಿ ಮಾಡ್ಬೋದು. ಯಾಕಂದರೆ ಹಿಂದೆ ಒಂದು ಸಲ ಹುಳಿ ಪುಡಿ ತೋರಿಸಿದಾಗ ತುಂಬ ಜನ ಕೇಳಿದರು ನನಗೆ, ನೀವು ಯಾಕೆ ಒಣಮೆಣ್ಸಿನ್ಕಾಯಿ ಹಾಕಿಲ್ಲ, ಅದೇನು ಚೆನ್ನಾಗಿರುತ್ತೆ ಅಂತ. ನಾನು ಹಾಕೋದಿಲ್ಲ, ನಮ್ಮ ಮನೆಯಲ್ಲಿ ಈ ರೀತಿಯೇ ಮಾಡೋದೆಲ್ಲರೂ. ಅದಕ್ಕೋಸ್ಕರ ನೀವು ಖಾರ ಬೇಕು ಅಂದರೆ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ರಿ ಅಷ್ಟೇ. ಈಗ ನಾನು ಹುಳಿ ಮಾಡುವಾಗ ಈ ಪುಡಿನ ಎರಡು ಚಮಚ ಹಾಕಿಬಿಟ್ಟು ಮತ್ತು ಅಚ್ಕಾರದ ಪುಡಿನೂ ಹಾಕ್ತೀನಿ. ತವ್ವೆ ಮಾಡಿದಾಗ ನಾನು ಒಣ ಖಾರವನ್ನು ಹಾಕೋದಿಲ್ಲ, ಅಂದರೆ ಅಚ್ಕಾರದ ಪುಡಿ ಹಾಕೋದಿಲ್ಲ, ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನೇ ನಾನು ಹಾಕೋದು, ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ನಾನು ಅದನ್ನು ಬಳಸೋದಿಲ್ಲ. ಇನ್ನು ಪಲ್ಯಗಳು ಮಾಡಿದಾಗೂ ಸಹ ಈ ಪುಡಿಯನ್ನು ಬಳಸ್ಬೋದು. ನಾವು ಬೀನ್ಸ್ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ ಈ ಥರ ಪಲ್ಯಗಳು ಮಾಡ್ತಾಯಿರ್ತೀವಲ್ವ, ಆವಾಗ ಈ ಪುಡಿಯನ್ನು ಒಂದು ಸ್ವಲ್ಪ ಹಾಕಿ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡ್ರೆ ತುಂಬ ರುಚಿ ಇರುತ್ತೆ. ಮತ್ತು ಯಾವಾಗಲಾದರೂ ದಿಢೀರಂತ ಭಾತ್ ಮಾಡ್ತೀವಿ ಅಂತಂದರೆ ಈ ಪುಡಿಯನ್ನು ಹಾಕಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡ್ರೆ ತುಂಬ ರುಚಿ ಇರುತ್ತೆ ಭಾತು. ಅದನ್ನೊಂದು ಸಲ ನಾನು ಮಾಡಿದಾಗ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಹೀಗೆ ರುಚಿಯಾದಂತಹ ಘಮ ಘಮ ಅಂತ ಪರಿಮಳ ಬರ್ತಕ್ಕಂತಹ ಹುಳಿ ಪುಡಿ ರೆಸಿಪಿ ತುಂಬ ಜನ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ಹಾಕಿದ್ದೀನಿ. ನೀವು ಎಲ್ಲ ಮಾಡ್ಕೊಳ್ರಿ, ಒಂದು ಸಲ ಮಾಡಿಕೊಂಡು ಹೇಗೆ ಬಂತು ಅಂತ ನನಗೆ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.